ಕಾದಂಬರಿ ಅವಳೇ ನನ್ನ ಪ್ರೇಯಸಿ ಭಾಗ ಎರಡು. ಕಾಲೇಜಿನ ಬಾಗಿಲು ಮುಚ್ಚಿದ ಕ್ಷಣ ಪ್ರೀತಿಯ ಓಟವೇ ಬೇರೆ ದಿಕ್ಕು ಹಿಡಿಯುತ್ತದೆ. ನಿನ್ನೊಡನೆ ಇರುವ ಕನಸು ಬದುಕಿನ ಯಥಾರ್ಥದ ಅಪ್ಪುಗೆಗಳನ್ನು ಎದೆಯೊಳಗೆ ಹುಟ್ಟಿಸುತ್ತವೆ. ಪ್ರೇಮದ ಮಾತುಗಳ ನಡುವೆ ಕೆಲಸದ ಚಿಂತೆ, ದೂರದ ದಾರಿ, ಮನದ ಮೌನ ಇವೆಲ್ಲವೂ ಹೊಸ ಹಾದಿಗೆ ಹೊತ್ತುಕೊಂಡು ಹೋಗುತ್ತವೆ. ಈ ಭಾಗದಲ್ಲಿ ಸ್ನೇಹದಿಂದ ಪ್ರೇಮಕ್ಕೆ ಬದಲಾದ ಸಂಬಂಧ ಈಗ ಬದುಕಿನ ಪ್ರಶ್ನೆ ಮುಂದೆ ನಿಂತಿದೆ. ಮೌನವೇ ಸ್ಪಷ್ಟವಾದ ಉತ್ತರ ದೂರವೇ? ಮೌನಕ್ಕೆ ಕಾರಣ ಹೊಸ ಮನೆ, ಹೊಸ ವ್ಯವಹಾರ, ಹಳೇ ನೆನಪು ಎಲ್ಲವೂ ಭರವಸೆಯ ಬೆಳಕು. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಒತ್ತಿ. ನನ್ನ ಮುಂದಿನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಮೂಲಕ ನಿಮಗೆ ತಲುಪುತ್ತೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನನಗೆ ಬೆಂಬಲ ನೀಡಿ. ನಿನ್ನ ಕೈ ಹಿಡಿದು ನಿನ್ನೊಡನೆ ಸಾಗಲು ಯಾರಾದರೂ ಕಾಯುತ್ತಿದ್ದಾರೆ. ಕಾಲೇಜು ವಾರ್ಷಿಕೋತ್ಸವ ಹಬ್ಬದ ವಾತಾವರಣ ತುಂಬಿತ್ತು. ಬಣ್ಣದ ಹಾರಗಳು, ವೇದಿಕೆ, ಪೈಪೋಟಿ ಸ್ಪರ್ಧೆಗಳು, ಎಲ್ಲೆಡೆಯೂ ಸಂಭ್ರಮ. ಸಂತೋಷ ಮತ್ತು ಮಯೂರಿ ನಾಟಕ ಪ್ರೀತಿಯ ಗೆಲುವಿನಲ್ಲಿ ಅಭಿನಯಿಸಲು ಆಯ್ಕೆಯಾಗಿದ್ದು ಎಲ್ಲರ ಗಮನ ಸೆಳೆದಿದ್ದರು. ನಿಖಿಲ್ ಈ ಬಾರಿ ಹಿಂದೆ ನಿಂತಿದ್ದರೂ ಅವನ ಕಣ್ಣುಗಳಲ್ಲಿ ಇನ್ನೂ ಯೋಜನೆಗಳ ಹರಿವು ಸುಳಿದಿತ್ತು. ಈ ನಡುವೆ ಮಯೂರಿ ಹೇಳಿದಳು, ನಮ್ಮ ಕಥೆ ನಾಟಕವಷ್ಟೇ ಆಗಬಾರದು. ಸಂತೋಷ ಜೀವನದಲ್ಲಿ ಇದು ನಿಜವಾಗಬೇಕು. ಸಂತೋಷ ಆಕೆಯ ಕೈ ಹಿಡಿದು ಉತ್ತರಿಸಿದ, ನಾವು ನಾಟಕವಷ್ಟೇ ಮಾಡ್ತಿಲ್ಲ, ಇದು ನಮ್ಮ ಪ್ರೀತಿಯ ಪ್ರತಿಜ್ಞೆ. ಆ ಕ್ಷಣ ಲೈಟ್ ಆಫ್. ವೇದಿಕೆಯ ಇನ್ನೊಂದು ಬದಿಯಿಂದ ನಿಖಿಲ್ ನಗುತ್ತಾ ಹೊರನಡೆದನು. ವಾರ್ಷಿಕೋತ್ಸವದ ಮರುದಿನ ನಿನಗೇನೇ ಸಂಭಾಷಣೆ ನೆನೆಸಿದ ಮಯೂರಿ ತಾಯಿ ಕೋಪದಿಂದ ಕೂಗಿದಳು. ಆಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಮಯೂರಿ ಶಾಂತವಾಗಿ ಹೇಳಿದರು, ಅಮ್ಮ, ನಾನು ಬದುಕಿನಲ್ಲಿ ಮೊದಲ ಬಾರಿಗೆ ನನಗೆ ಬೇಕಾದ ಸಂಬಂಧಕ್ಕಾಗಿ ಹೊರಡುತ್ತಿದ್ದೇನೆ. ನೀವು ಒಪ್ಪದೇ ಇದ್ದರೂ ನಾನು ತಪ್ಪು ಮಾಡುತ್ತಿದ್ದೇನೆಂಬ ಭರವಸೆ ನನಗೆ ಇಲ್ಲ. ತಾಯಿ ಮೌನವಿದ್ದರೂ ಆ ಮೌನ ಒಪ್ಪಿಗೆಯ ಮೊದಲ ಹೆಜ್ಜೆ. ವಾರ್ಷಿಕೋತ್ಸವದ ರಾತ್ರಿ ವೇದಿಕೆಯಲ್ಲಿ ನೂರಾರು ಜನ. ಮಯೂರಿ ಅಪ್ಪ, ಅಮ್ಮ, ಸಂತೋಷನ ಅಕ್ಕ, ಅಜ್ಜ ಎಲ್ಲರೂ ಆಗಮಿಸಿದರು. ಪ್ರದರ್ಶನ ಆರಂಭವಾಯಿತು. ನಾಟಕದ ಪುಟಗಳ ನಡುವೆ ಅವರ ನೋಟಗಳು. ಒಬ್ಬರಿಗೊಬ್ಬರು ನುಡಿದ ನಿಶ್ಶಬ್ದ ಮಾತುಗಳಿಂದವು. ಮಧ್ಯಭಾಗದ ದೃಶ್ಯದಲ್ಲಿ ಮಯೂರಿ ಡೈಲಾಗ್, ನಿನ್ನ ನಿರಾಳತೆ ನನ್ನ ಹೃದಯದ ನೆನಪಾಗಿ ಉಳಿದಿದೆ. ನಾನು ಮರೆಯಲು ಯತ್ನಿಸಿದೆ, ಆದರೆ ನಿನ್ನ ಪ್ರೀತಿ ನನ್ನ ಅಲೆಮಾರಿ ಆತ್ಮ. ಪ್ರೇಕ್ಷಕರು ನಿಶ್ಶಬ್ದ. ಬಣ್ಣದ ನಡುವೆ ಸತ್ಯವೇ ಪ್ರಕಾಶಮಾನವಾಯಿತು. ನಾಟಕದ ನಂತರದ ಸಂಜೆ ನಿಖಿಲ್ ಮಯೂರಿಗೆ ಮತ್ತೆ ಸಂದೇಶ ಕಳುಹಿಸಿದನು.
ನಾನು ಮಾತ್ರ ನಿನ್ನನ್ನು ಬೆಳೆಸಬಲ್ಲೆ. ಸಂತೋಷನೊಂದಿಗೆ ಹೋಗಿದ್ರೆ ನಿನ್ನ ಜೀವನ ಕುಸಿಯುತ್ತದೆ. ಆ ಸಂದೇಶವನ್ನು ಮಯೂರಿ ನೋಡಲು ಮೊದಲು ಸಂತೋಷ ನೋಡಿದನು. ತಕ್ಷಣವೇ ಅವಳಿಗೆ ತೋರಿಸಿದ. ಮಯೂರಿ ತಕ್ಷಣವೇ ಉತ್ತರಿಸಿತು. ನನ್ನ ಜೀವನದಲ್ಲಿ ತೀರಾ ಖಚಿತವಿರುವ ಒಬ್ಬನಿದ್ದಾರೆ, ಅದು ಸಂತೋಷ್. ನಿನ್ನ ಪ್ರಯತ್ನ ಇಲ್ಲಿ ಮುಕ್ತಾಯ. ಸಂತೋಷನ ಅಕ್ಕ ಮದುವೆಯ ನಂತರ ಹೊಸ ಮನೆ ಕಟ್ಟುವ ಪ್ಲಾನ್ ಮಾಡುತ್ತಿದ್ದಳು. ಅವರು ಹೇಳಿದರು, ಸಂತೋಷ್, ನೀನು ಮಯೂರಿಯನ್ನೇ ಬಾಳ ಸಂಗಾತಿಯಾಗಿ ಬೇಕು. ಸಂತೋಷ್ ತಕ್ಷಣ ಮಯೂರಿ ಕೈ ಹಿಡಿದು ನಗುತ್ತಾ ಹೇಳಿದರು, ಅವಳು ನನ್ನ ಪ್ರೇಯಸಿ ಅಲ್ಲವೇ? ಈಗ ಬಾಳ ಪತ್ನಿಯಾಗುತ್ತಿದ್ದಾರೆ. ಮಯೂರಿ ತಾಯಿ ಕೊನೆಗೂ ನಗುತ್ತಿದ್ದಳು. ನೀನು ಸಂತೋಷನ ಜೊತೆಯಲ್ಲಿ ನಗುತ್ತಿದ್ದರೆ ನಾನಿನ್ನೂ ವಿರೋಧಿಸುವುದಿಲ್ಲ. ಕಾಲೇಜಿನ ಕೊನೆಯ ದಿನ ಅಂತಿಮ ದಿನಾಚರಣೆ. ಪ್ರಿನ್ಸಿಪಾಲ್ ಎಲ್ಲರ ಮುಂದೆ ನಾಟಕದ ತಂಡವನ್ನು ಅಭಿನಂದಿಸಿದರು. ಮಯೂರಿ ಕೊನೆಯ ಕ್ಷಣದಲ್ಲಿ ಕವಿತೆಯ ಸಾಲು ಓದಿದಳು. ಒಮ್ಮೆ ನಗು ಹೃದಯ ಮರೆಯದು, ಪ್ರೀತಿಸಿದ ಹೃದಯ ಬದಲಾಗದು. ನಿನ್ನ ಕೈಹಿಡಿದ ಕ್ಷಣ ನನ್ನ ಬದುಕಿನ ಪ್ರಾರಂಭ. ಕಾಲೇಜಿನ ಕೊನೆಯ ದಿನದ ಬೆಳಿಗ್ಗೆ ಸಂತೋಷ್ ತನ್ನ ಹಾಸ್ಟೆಲ್ ರೂಮಿನಲ್ಲಿ ಮೌನವಾಗಿ ಬ್ಯಾಗ್ ಸಿದ್ಧಪಡಿಸುತ್ತಿದ್ದ. ತಲೆಯೊಳಗೆ ಮಾತ್ರ ತಿರುಗುತ್ತಿದ್ದವು ಕಾಲೇಜಿನ ಓಟ, ನಗುವು, ಮಯೂರಿಯ ಮೊದಲ ನೋಟ, ಮೊದಲ ನವಿಲುಕಣ್ಣು, ಮೊದಲ ಮಾತು. ಅದೇ ವೇಳೆ ಮಯೂರಿ ತನ್ನ ಬ್ಯಾಗ್ ಸಿದ್ಧಪಡಿಸುತ್ತಾ ದಿನಚರಿಯಲ್ಲಿ ಒಂದು ಸಾಲು ಬರೆದಳು. ಸಂಜೆಯ ಮೋಡವಿಲ್ಲದೆ ಪ್ರಳಯ ಬರುವಂತಿಲ್ಲ, ಆದರೆ ಪ್ರೇಮವೇ ಶಾಶ್ವತವಲ್ಲವೋ. ಕ್ಯಾಂಪ್ನ ಕೊನೆ ದಿನ ಫೇರ್ವೆಲ್ ಕಾರ್ಯಕ್ರಮ ಮುಗಿದ ಮೇಲೆ ಎಲ್ಲರೂ ಅಳುತ್ತಿದ್ದರು. ಸ್ನೇಹ, ನಗು, ಕನಸುಗಳು ಎಲ್ಲವೂ ಸವಿ ನೋವು. ಮಯೂರಿ ಆ ಸಂಜೆ ಸಂತೋಷನ ಕೈ ಹಿಡಿದು ಹೇಳಿದಳು. ನಮ್ಮ ಕಥೆ ಇಲ್ಲಿ ಮುಗಿಯುತ್ತಿಲ್ಲ. ಸಂತೋಷ್ ತಿರುಗಿ ನಗು ಮಾಡಿದ. ಇಲ್ಲಿ ಮುಗಿಯುವುದಿಲ್ಲ, ಇಲ್ಲಿ ಶುರುವಾಗುತ್ತೆ. ಹಾರುವ ಹಕ್ಕಿಗೂ ನೆಲೆ ಬೇಕು, ಅದೇ ನಾವು ಹುಡುಕೋಣ. ಮೈಸೂರಿನಲ್ಲಿ I T ಕಂಪನಿಗೆ ಸೇರಿದ ಸಂತೋಷ್. ಬೆಳಿಗ್ಗೆ ಒಂಬತ್ತಕ್ಕೆ ಆಫೀಸ್, ಸಂಜೆ ಏಳಕ್ಕೆ ಊಟ. ಅದೇ ಮಧ್ಯ ಮಯೂರಿಗೆ ಕರೆ. ಅವಳ ಸದ್ಯ ಶಾಲೆ, ತಾಯಿ, ಆಸ್ಪತ್ರೆ, ಮನೆ ಚಿಂತೆ. ಆ ಮಾತುಗಳು ಕಡಿಮೆಯಾಗುತ್ತಿದ್ದವು. ಆದರೆ ಭಾವನೆಗಳು ಉಳಿಯುತ್ತಿದ್ದವು. ನಾನು ನಿನ್ನನ್ನು ಮಿಸ್ ಮಾಡ್ತಿದ್ದೀನಿ, ಆದರೆ ಈ ಜಗತ್ತಿನಲ್ಲಿ ಪ್ರೀತಿ ಸಾಕು ಅಂತ ಭಾಸವಾಗುತ್ತಿಲ್ಲ. ಮಯೂರಿಯ ತಾಯಿಗೆ ಪರಿಚಿತರಿಂದ ಒಬ್ಬ ಉದ್ಯೋಗಸ್ಥ ಹುಡುಗನ ಮಾತು ಬಂದಿತು. ಆತನ ಹೆಸರು ರಾಘವ್. ಸರಳ ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆಯಲ್ಲಿದ್ದ. ನಿನಗೆ ಭದ್ರತೆ ಬೇಕು ಮಗಳು. ಸಂತೋಷ್ ಹೋದಂತೆ ಆದರೆ ಬದುಕು ನೀರಲ್ಲ ಎಂದು ತಾಯಿ ಹೇಳಿದರು. ಮಯೂರಿ ಕಣ್ಣೀರಿಟ್ಟಳು. ತಕ್ಷಣವೇ ಸಂತೋಷ್ನಿಗೆ ಕರೆ ಮಾಡಿದಳು.
ಮೈಸೂರಿನಿಂದ ಊರಿಗೆ ಬಂದಿದ್ದ ಸಂತೋಷ್ ಅಂದು ಸಂಜೆ ಹಳೇಬೀದಿಯಲ್ಲಿ ಮಯೂರಿ ನಡೆದುಕೊಂಡು ಬರುತ್ತಿದ್ದಳು. ಆಕೆಯ ಕಣ್ಣುಗಳಲ್ಲಿ ನೋವಿತ್ತು, ಆದರೆ ಹೃದಯದ ಆಳದಲ್ಲಿ ಇನ್ನೂ ಒಬ್ಬನ ಕೂಗು ಕೇಳಿಸುತ್ತಿತ್ತು. ಅವರು ಪರಸ್ಪರ ಏನೂ ಮಾತಾಡಲಿಲ್ಲ. ಕೇವಲ ಕಾಣಿಸಿಕೊಂಡ ಮೌನವೇ ಮಾತಾಗಿತ್ತು. ಒಂದು ರಾತ್ರಿ ಮಯೂರಿ ಆಲೋಚನೆಗಳ ಮಧ್ಯ ನಿದ್ರೆಗೆ ಹೋಗಿದ್ದಳು. ಅವಳ ಮೊಬೈಲಲ್ಲಿ ಮಿಸ್ಡ್ ಕಾಲ್. ಸಂತೋಷ್ ಪರಿಗಣಿಸಿದಳು. ನಸುಕಿನಲ್ಲಿ ಉತ್ತರಿಸಿದಳು. ನೀನು ಕರೆ ಮಾಡಿದೆ? ಸಂತೋಷ್ ಹೌದು. ನಿನ್ನನ್ನು ಕೇಳಲು ಮನಸ್ಸಿಗೆ ನೋವಾಯಿತು. ನೀನು ಇನ್ನೂ ನನ್ನೊಡನೆ ನಡೆಯಬಲ್ಲೆಯಾ ಮಯೂರಿ? ಸಂತೋಷ್ ನಾನು ಇಂದು ತೀರ್ಮಾನ ಮಾಡಿದ್ದೇನೆ. ನಿನ್ನನ್ನು ಇನ್ನಷ್ಟು ದೂರವಿಡಲು ನಾನು ಯೋಗ್ಯವಿಲ್ಲ. ಅವಳು ಮನೆಯಂಗಳದಲ್ಲಿ ನಿಂತು ತಾಯಿಗೆ ಹೇಳಿದಳು. ನಾನು ನನ್ನ ಜೀವನದಲ್ಲಿ ಭದ್ರತೆ ಆಯ್ಕೆ ಮಾಡಬೇಕೆಂದಿದ್ದೆ. ಈಗ ನನಗೆ ಗೊತ್ತಾಗಿದೆ, ಭದ್ರತೆಯೂ ಪ್ರೀತಿಯೇ ಆಗಬಲ್ಲದು. ಪ್ರೀತಿಯೂ ನಂಬಿಕೆಯ ರೂಪವಿದೆ. ಅದರ ನಂತರ ಮಯೂರಿ ಮತ್ತು ಸಂತೋಷ್ ಮತ್ತೆ ಭೇಟಿಯಾದರು. ಈ ಬಾರಿ ಮನೆ ಮನೆಯೊಂದಿಗೆ. ವಿಧಿಯು ಇನ್ನೂ ಕೆಲವೊಂದು ಪರೀಕ್ಷೆ ಹಾಕಬಹುದಾದರೂ ಅವರು ಇಬ್ಬರೂ ಇಷ್ಟೊಂದು ದೂರ ಬಂದಿರುವ ದೃಢತೆಯೂ ಇದ್ದಿತು. ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಐಕಾನ್ ಒತ್ತಿ. ನನ್ನ ಮುಂದಿನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಮೂಲಕ ನಿಮಗೆ ತಲುಪುತ್ತೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನನಗೆ ಬೆಂಬಲ ನೀಡಿ.